ಶ್ರೀ ಆಂಜನೇಯ ಸ್ವಾಮಿ ಬೆಳಗಾಯಿತೇಳು. ಋತ್ವಿಕ್ ಪುರೋಹಿತರು ಮಾಡಲು ನಿನ್ನ ಪೂಜೆ ಕರ್ಮಯೋಗ ನೀ ತೋರಿದೆ ನಮಿತ ಲೋಕಕ್ಕೆ ಮೋಕ್ಷ ಮಾರ್ಗ.
Hi friends, welcome back to my channel. Good morning. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಟೈಮ್ ನೋಡ್ರಿ ಎಷ್ಟು, 10 ಗಂಟೆ ಆಯಿತು ಬೆಳಗ್ಗೆ ನೋಡ್ರಿ. ಲಾಕ್ಸ್ ನೋಡ್ಕೊಂಡಿನಿ ಅಂದ್ರೆ ಬೆಳಗ್ಗೆನೇ ಎಲ್ಲ ಕೆಲಸ ಮುಗೀತು ನೋಡ್ರಿ. ಯಾವಾಗ ಎಷ್ಟು 7 ಗಂಟೆಗೆ ಎದ್ದಿದ್ದೆ. ಎದ್ದು ಇವತ್ತು ಹುಣ್ಣಿಮೆ ಐತೆ ನೋಡ್ರಿ, ಹನುಮಾನ್ ಜಯಂತಿ ಐತಿ. ಎಲ್ಲರಿಗೆ ಹನುಮಾನ್ ಜಯಂತಿ ಹಾರ್ದಿಕ ಶುಭಾಶಯಗಳು ನೋಡ್ರಿ. ಎಲ್ಲ ಕಸ ಪರ್ಶಿ ದೇವ್ರ ಪೂಜಾನು ಮಾಡ್ಕೊಂಡು ಚಿನ್ನುಗೂ ಸ್ಕೂಲಿಗೆ ಕಳ್ಸಿ ನೋಡ್ರಿ. ಸ್ಕೂಲಿಗೆ ಅಂದ್ರೆ ಸಮ್ಮರ್ ಕ್ಯಾಂಪಿಗೆ ಹೋಗ್ಯಾನವ. ಏನು ಸುಮ್ಮ ಜಾಲಿ ಜಾಲಿ ನೋಡ್ರಿ, ಎಂಜಾಯ್ ಮಾಡೋದು ಬರೋದು ಅಷ್ಟೇ. ಈಗ 121 ಡೇಸ್ ಆಯಿತು. ತಿರುಗಿ ಎಷ್ಟು ಇವತ್ತು ಏಪ್ರಿಲ್ 14 ಅಂದ್ರೆ ಏಪ್ರಿಲ್ 21 ಮುಗೀತು ನೋಡ್ರಿ. ಅವ್ರದ್ದು ಇನ್ನೊಂದು 1 ವೀಕ್ ಐತೆ ಅಷ್ಟೇ, ಒಂದು 21 ಡೇಸ್ ಅಷ್ಟೇ ಇತ್ತು ಒಂದು. ಅದಕ್ಕೆ ಅವ್ನು ಹೋಗ್ಯಾನ ಆ ಕಡೆ, ಅವ್ನು ಕರ್ಕೊಂಡು ಹೋಗ್ಬೇಕಂತ ಮಾಡೀನಿ. ಇವತ್ತು ಬೆಳಗ್ಗೆ ನೋಡಿ ಇಷ್ಟನ ಕುಬ್ಸದ ಲಾಗ್ ನೋಡಿದ್ರಿ ಕಂಟಿನ್ಯೂಸ್ ಆಗಿ ನಮ್ಮ ತಂಗಿದಲ್ಲಿ ಇಲ್ಲಿ ಕುಬ್ಸ, ನಮ್ಮ ತಂಗಿದೇ ಲಾಗ್ ಇವಾಗ ಕಂಟಿನ್ಯೂ ಆಲ್ಮೋಸ್ಟ್ ನೋಡ್ರಿ. ನಮ್ಮ ತಂಗಿದ ಎಲ್ಲ ಲಾಗು ಎಲ್ಲರೂ ಭಾಳ ಸಪೋರ್ಟ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಅಂತೇಳಿ ಎಲ್ಲರಿಗೆ ಹೇಳ್ತೀನಿ. One second, thank you so much ಎಲ್ಲರೂ ವಾಚ್ ಮಾಡ್ತಾ ಇದ್ರಿ ಕಂಟಿನ್ಯೂ ನನ್ನ ವಿಡಿಯೋಸ್ ಅಂತೇಳಿ. ಇವತ್ತಿನ ಸ್ಟಾರ್ಟ್ ಮಾಡಿ ನೋಡಿ. ಇವತ್ತಿನ ಕಂಟಿನ್ಯೂ ಆಗಿ ಏನೆಲ್ಲ ಹೋಗುತ್ತೋ ಎಲ್ಲನೂ ಈವ್ನಿಂಗ್ ತನೂ ಎಲ್ಲ ಶೇರ್ ಮಾಡ್ಕೋತೀನಿ ಅಂತ. ಇನ್ನೂ ಹನುಮಾನ್ ಜಯಂತಿ ಐತ್ಲ ಇವತ್ತು ನೋಡ್ರಿ. ನಮ್ಮ ಏರಿಯಾ ಒಳಗೆ ಹನುಮಾನ್ ಗುಡಿ ಐತಿ, ಇಲ್ಲಿ ಹೋಗಬೇಕು. ನೆಕ್ಸ್ಟ್ DCC bank ಹತ್ರನೂ ಐತೆ ನೋಡ್ರಿ. ಆಮೇಲೆ ನಮ್ಮ ಜ್ಯೋತಿ ಅಕ್ಕರ ಮನೆ ಐತಿ KHB colony ಒಳಗೆ. ಅಲ್ಲಿ ಭಾಳ ಚಂದ ಮಾಡ್ತಾರೆ ನೋಡ್ರಿ ಹನುಮಾನ್ ಜಯಂತಿ ಪ್ರತಿ ವರ್ಷ. ಅಲ್ಲಿ ಹನುಮಪ್ಪನು ಭಾಳ ಸತ್ರು ಹೋದಾನ. ಅಲ್ಲಿ ಎಲ್ಲರೂ ನೋಡ್ರಿ 3 ಹುಣ್ಣಿಮೆಗೆ ಏನೈತಿ ದೀ ನಮಸ್ಕಾರ ಹಾಕಿದ್ರೆ ಅವ್ರು ಏನು ಅನ್ಕೋತಾರೆ ಎಲ್ಲ ಕರೆ ಆಗತ್ತೆ. ಬಿಜಾಪುರ KHB colony ಒಳಗೆ ಹನುಮಪ್ಪನ ಗುಡಿ ಐತ್ಲ ಅಲ್ಲಿ. ಹಾಗಾಗಿ ನಮ್ಮ ಮನೆಯೊಳಗೂ ನೋಡ್ರಿ ಅವ್ರು ಎಡೆ ಬೆಳ್ಕೊಂಡು, ನಾನು ಆ್ಯಕ್ಚುಲಿ ದೀ ನಮಸ್ಕಾರ ಹಾಕೋದಿತ್ತು, ಬಟ್ ನನಗೆ ಅದು ಸ್ವಲ್ಪ ಇದು ಪ್ರಾಬ್ಲಮ್ ಅಂತ ಹಾಕಲಿಲ್ಲ. ನಾನು ಪ್ರತಿ ವರ್ಷ ಹಾಕಿದ್ದೆ, ಒಂದು 2-3 ವರ್ಷ ಹಾಕಿ ನೋಡ್ರಿ. ಅದ್ರ ಮ್ಯಾಗ ನಾನು ಚಲೋನೇ ಆಗಿತ್ತು. ಚಿನ್ನನ ಹುಟ್ಟುಕಿನ ಮುಂಚೆ ಬೇಡ್ಕೊಂಡಿದ್ದೆ ನಾ ಅಲ್ಲಿ ಚಲೋ ಅಲ್ಲ ಅಂತೇಳಿ. ಆ್ಯಕ್ಚುಲಿ ನನಗೂ ಚಿನ್ನ ಹುಟ್ಟುಕಿನ ಮುಂಚೆ ಬೇಡ್ಕೊಂಡಿದ್ದೆ, ಎಲ್ಲ ಚಲೋನೇ ಆಗೈತಿ. ಬಿಜಾಪುರ ಯಾರೇ ಇದ್ರು ಅಲ್ಲಿ ಬಂದು ದರ್ಶನ ತೊಗೊಂಡು ಅಲ್ಲಿ ಬೇಡ್ಕೊಂಡು ಚಲೋ ಆಗತ್ತೆ ನೋಡ್ರಿ ಅಂತ ಸಜೆಷನ್ ಕೊಡತ್ತೀನಿ. ಬರ್ರಿ ಇವತ್ತಿನ ಕಂಟಿನ್ಯೂ ಏನೆಲ್ಲ ಆಗುತ್ತೆ ಕಂಟಿನ್ಯೂ ಮಾಡೋಮಂತ. ಜಲ್ದಿ ಬಾಪಿ ಬರ್ನಲ್ಲ, ಇದಕ್ಕೆ ಹೋಗಮ್ಮ. ಅಲ್ಲೇ ಬರ್ತೀನಿ ಸ್ಕೂಲಿಂದ, ಸ್ಕೂಲ್ ಕರ್ಕೊಂಬಂದು ಆ ಕಡೆ ಹನುಮಾನ್ ಗುಡಿಗೆ ಹೋಗಮತ್ತ. ಹಾಂ, ಇವತ್ತು ಹನುಮ ಜಯಂತಿ ಚಿನ್ನು, ಗೊತ್ತೈತಿಲ್ಲ ಇವತ್ತು? ಆ ಕಡೆ ಹೋಗುಮತ್ತ, ಅಲ್ಲಿ ಸ್ಕೂಲಿಂದ ಬರ್ನಾನ. ಈ ಸಮ್ಮರ್ ಕ್ಯಾಂಪ್ ಮುಗಿಸ್ಕೊಂಬ ಹೋಗುಮಂತ. ಬಾಯ್.
ಬಾಯ್ ಮಾಡು. ಬಾಯ್ ಬಾಯ್.
ಚಿನ್ನು.
ನಾಷ್ಟ ಮಾಡ್ಬೇಕು ನೋಡ್ರಿ. ನಾಷ್ಟಾಕ್ ನೋಡ್ರಿ ಇಲ್ಲಿ ಬ್ರೆಡ್ ಉಪ್ಪಿಟ್ಟು ಮಾಡೈತಿ ನೋಡ್ರಿ. ಚಿನ್ನು ಬ್ರೆಡ್ ಉಪ್ಪಿಟ್ಟು ಅನ್ನತ್ತಿದ್ದ, ಅದಕ್ಕೆ ಹಂಗಾಗಿ ಬ್ರೆಡ್ ಉಪ್ಪಿಟ್ಟು ಮಾಡೈತಿ. ಈ ಕಡೆ ದಿವ್ಯಾ ಕಾಫಿ ಕುಡಿದು ಹೋಗ್ಯಾಳ. ಈಗ ನಾಷ್ಟ ಮಾಡೋಮಂತ ಅಂದ್ರೆ ಲೈಟಾಗಿ ಸ್ವಲ್ಪ ಬ್ರೆಡ್ ಉಪ್ಪಿಟ್ಟು ತಿಂದು ಅಸಿಡಿಟಿ ಆಗುತ್ತೆ, ಬಟ್ ಅವನಿಗೆ ಇಷ್ಟ ನೋಡ್ರಿ, ನಮ್ಮ ದಿವ್ಯಾಗೂ ಇಷ್ಟ. ದಿವ್ಯಾಗ ಇಷ್ಟ ಅಂತ ಹೇಳಿ ಅವ್ರ ಕಾಕ ಮಾಡಿದ್ರು ಬ್ರೆಡ್ ಉಪ್ಪಿಟ್ಟ. ಬಟ್ ಅಕ್ಕಿ ನೋಡ್ರಿ ಹೋಗೇ ಬಿಟ್ಲ ಅರ್ಜೆಂಟ್ ಅರ್ಜೆಂಟ್ ಒಳಗೆ, ಎಕ್ಸಾಮ್ ಅದಾವ ಅಕ್ಕಿನೂ, ಹಂಗಾಗಿ ಹಾಗೆ ಮಾಡ್ತಾಳೆ ನೋಡ್ರಿ. ಏಳುವಾಗ ಜಲ್ದಿ ಏಳಂಗಿಲ್ಲ ದಿವ್ಯಾ, ಲೇಟಾಗಿ ಎದ್ದು ಬಿಡ್ತಾಳೆ. ಆಮೇಲೆ ಹೋಗುವಕ್ಕಿ ಬರೀ ಕಾಫಿ ಕುಡಿದು ಓಡು, ಬರೀ ಕಾಫಿ ಕಾಫಿ ಅಂದ್ರೆ ಸಿಕ್ಕಾಪಟ್ಟೆ ಕುಡಿತಾಳೆ ನೋಡ್ರಿ. ಎರಡು ಟೈಮ್ ಕುಡಿತಾಳೆ, ಬಟ್ ಅದ್ರ ಮ್ಯಾಗ ನಾಷ್ಟನೂ ಮಾಡಂಗಿಲ್ಲ, ಊಟನೂ ಮಾಡಂಗಿಲ್ಲ. ಮಧ್ಯಾಹ್ನ ಬಂದ ಮ್ಯಾಗೆ ನೋಡ್ರಿ ಎಷ್ಟು 4 ಗಂಟೆಗೆ ಬರ್ತಾಳೆ, 5 ಗಂಟೆಗೆ ಬರ್ತಾಳೆ ಗೊತ್ತಿಲ್ಲ. ಬರೀ ನಾ ಇಷ್ಟು ನಾಷ್ಟ ಮಾಡ್ತೀನಿ ಅಂತ ಹಾಕೊಂಡು ಅಲ್ಲಿ ಸೀರಿಯಲ್ ಹಚ್ಚಿನಿ, ಈ ಕಡೆ ನಾಷ್ಟ ಮಾಡತ್ತೀನಿ. ಮತ್ತು ಯಾಕಂದ್ರೆ ಚಿನ್ನು ಬರುತ್ತನ ಪಟ್ ಪಟ್ ಕೆಲಸ ಮುಗಿಸ್ಕೊಂಡು ಬಟ್ಟೆ ಇದಾವು, ಬಾಂಡೆ ಇದಾವು, ನಾಷ್ಟ ಮಾಡಿ ಬಟ್ಟೆ ಬಾಂಡೆ ಮಾಡಿಕೊಂಡು ಅಷ್ಟಂಟೆ ನಾ ಖಾಲಿ ಆಗ್ಬೇಕು ನೋಡ್ರಿ. ಆಮೇಲೆ ಚಿನ್ನು ಬರೋಣ, ನಾವು ಕರ್ಕೊಂಡು ಆ ಕಡೆ ಗುಡಿಗೆ ಹೋಗ್ಬೇಕು ಬರ್ತದಂತ.
A few minutes later.
ರೆಡಿಯಾಗಿ ಕೂತಿ ನೋಡಿ ಫ್ರೆಂಡ್ಸ್, ಎಲ್ಲ ಕೆಲಸ ಆಯಿತು, ಬಟ್ಟೆ ತೊಗೊಳ್ದೆ, ಬಾಂಡೆ ತಿಕ್ಕಿದೆ, ಇಷ್ಟು ಕ್ಲೀನ್ ಎಲ್ಲ ಮುಗೀತು. ಚಿನ್ನುಗೆ ಕರ್ಕೊಂಬರಕ್ಕೆ ಕಳ್ಸಿ ನೋಡ್ರಿ. ಇದು ಧನುಷಿಗೆ ಕರ್ಕೊಂಬಂದಾಗ ಚಿನ್ನು ಕರ್ಕೊಂಡೇ ಹೋಗ್ಬಿಟ್ರೆ ಆಯ್ತು, 12:30 ಆಗೇ ಬಿಟ್ಟೈತೆ ನೋಡ್ರಿ. ಮತ್ತು ಈಗ ಹೋಗಿ ಬಂದು ಲೇಟ್ ಆಗುತ್ತೆ ಅಂತೇಳಿ ನಮ್ದು ಆ್ಯಕ್ಚುಲಿ ನಾನು KHB colony ಒಳಗೆ ವರ್ಷ ಹೋಗ್ತೀನಿ, ಅಲ್ಲಿ ಅಷ್ಟೇ ಹೋಗ್ಬೇಕು ಅನ್ಕೊಂಡೆ. ಬಟ್ ಧನುಷ ಹನುಮಗಿರಿ ಅಂತ ಐತೆ ನೋಡ್ರಿ, ಇಲ್ಲಿ ಒಂದು 3-4 ಕಿಲೋಮೀಟ್ರ್ ಆಗುತ್ತೆ ನಮ್ಮ ಮನೆಯಿಂದ. ಅದಕ್ಕೆ ಅಲ್ಲಿ ಹೋಗಿ ಬರೋಮಂಟಿ ಅಲ್ಲಿ ಚಂದ ಐತಂದ್ರು. ಅದಕ್ಕೆ ಇವತ್ತು ಲಾಸ್ಟ್ ಟೈಮ್ ಎಷ್ಟು ಸಲ ಹೇಳಿದ ಹೋಗ್ಬೇಕಂತ ಆಗಿದ್ದಿಲ್ಲ, ದೂರ ಆಗತ್ತೆ ನೋಡ್ರಿ. ಅದ್ರಾಗ ಈ ಬಿಸಿಲಾಗ ಒಲ್ಲಾಗಿತ್ತು. ಬಟ್ ಇವತ್ತು ಹನುಮ ಜಯಂತಿ ಐತಲ್ಲ, ಬಿಸಿಲಾದ್ರೆ ಆಗಲ್ಲಕ್ಕ ಹೋಗಿ ದರ್ಶನ ತೊಗೊಂಡು ನಮಸ್ಕಾರ ಮಾಡ್ಬಿಟ್ಟಾಯ್ತು. ಹಾಗೆ ನಿಮಗೂ ಯಾರೆಲ್ಲ ನೋಡಿರಲ್ಲ ಅವರಿಗೆಲ್ಲನೂ ಶೇರ್ ಮಾಡಿದ್ರೆ ಆಯ್ತು, ಅವರು ಹೋಗಿ ಭೇಟಿ ಆಗ್ಬೋದು ನೋಡ್ರಿ. ಮಸ್ತ್ ಐತೆ ನೋಡ್ರಿ, ಫುಲ್ ಹೈಟ್ ಐತಿ, ಎಷ್ಟೋ ಫೀಟ್ ಐತೆ ಅದು. ಅಲ್ಲಿ ಹೋದ್ಮೇಲೆ ನೋಡ್ಕೊಂಡು ಹೇಳ್ತೀನಿ ಅಂತ. ಮಸ್ತ್ ಐತೆ ನೋಡ್ರಿ. ನಾ ಲಾಸ್ಟ್ ಟೈಮ್ ಒಂದ್ಸಲ ಹೋಗಿದ್ದೆ, ಬಟ್ ಲಾಗ್ ಮಾಡೋಕ್ಕಾಗಿಲ್ಲ ಅಲ್ಲಿ, ಇದಕ್ಕಿಂತ ಮುಂಚೆ ಮಾಡಿದ್ದೆ ಕಾಣಿಸೋದಕ್ಕೆ. ಇವತ್ತು ಹೋಗ್ತೀವಲ್ಲ, ಅಲ್ಲಿ ಹೋದ್ಮೇಲೆ ಕರಾರ್ ದಡ್ಡಿ ಅಂತ ಐತೆ ನೋಡಿ, ಕರಾರ್ ದಡ್ಡಿ ಬ್ಯಾಕ್ ಸೈಡ್ ಏನೋ ಆಗುತ್ತದು. ಅಲ್ಲಿ ಹೋದಾಗ ನಿಮಗೂ ತೋರಿಸ್ತೀನಿ ಅಂತೇಳಿ. ಬರೀ ನಾ ಚಿನ್ನು ಬರಲ್ಲಾಗ್ಯಾನ, ವೇಟ್ ಮಾಡತ್ತೀನಿ. ಇದೊಂದು ಹೊಸ ಟಾಪ್ ಐತೆ ನೋಡಿ, ಮೊದಲು ಲಾಸ್ಟ್ ಟೈಮ್ ಲಾಗ್ ಒಳಗೆ ತೋರಿಸಿದ್ನಲ್ರಿ, ಗೆಟ್ ಒನ್ ಬೈ ಒನ್ ಅಂತ ಹೇಳಿ ದಿವ್ಯಾನ ಒಂದು ತೊಗೊಂಡಿದ್ವಿ. ಜಸ್ಟ್ 200 ಬಿದ್ದಂಗೆ ಆಯಿತು, 400ಗೆ ಎರಡು ಟಾಪ್ ಬಂದವು. ಸಿಂಪಲ್ ಆಗಿ ಚಂದ ಐತೆ ನೋಡ್ರಿ ಟಾಪ್. ಅದಕ್ಕೆ ಹೊಸದಿತ್ತು, ಇವತ್ತು ಹಾಕೊಂಡೆ, ಏನೋ ಫಿಟ್ಟಿಂಗ್ ಇದು ಮಾಡಿಸಿಲ್ಲ, ಸುಮ್ಮನೆ ಇವತ್ತು ಇದು ಇತ್ತಲ್ಲ ಅಂತ ಹಾಕೊಂಡೆ. ಬರೀ ವೇಟ್ ಮಾಡತ್ತೀನಿ, ಚಿನ್ನು ಯಾವಾಗ ಬರ್ತಾನೆ ನೋಡಬೇಕು. ಬಂದ ತಕ್ಷಣ ಅವ್ನು ಕರ್ಕೊಂಡು ಹೋಗ್ತೀವಂತ, ಹೋಗುವಾಗ ಸಿಗ್ತೀನಂತ. ಚಿನ್ನು ಬಂದ. ಗುಡಿ ಹೋಗಮಾಪಿ, ಬರ್ತಿಲ್ಲ? ಎಲ್ಲಿ ಹೋಗುಮ್? ಎಲ್ಲಿ ಹೋಗುಮ್? ಹನುಮಂತನ ಗುಡಿಗೆ ನಡಿ, ಪಟ್ ಪಟ್ ನಡಿ, ಕೈಕಾಲು ಮಾರಿ ತಗೋ ಹೋಗುಮ್. ಅಕ್ಕಿ ಬಿಡೋದೇ ಇಲ್ಲ ಸೀಜು ಈಗ ನಿನ್ನ ಕಾಲು. ನೀನು ಬರ್ತಿ ಸೀಜು? ಅಕ್ಕಿ ಬಂದಂದ್ರೆ ಎಲ್ಲ ನಾಯಿಗಳು ಬಂದು ಹತ್ಬಿಡ್ತಾರ ಹಿಂದಿಂದ. ಹೋ ಪಟ್ ಪಟ್ ಕೈಕಾಲು ಮಾರಿ ತಗೋ. ಬಿಡು, ಏ ಬಿಡು. ಅವ ಬಂದು ಸ್ವಲ್ಪ ವಾಶ್ರೂಮ್ಗೆ ಹೋಗಿ ಬಂದ ನೋಡ್ರಿ, 1 ಗಂಟೆ ಆಗೇ ಬಿಡು ಟೈಮ್. ಈ ಹುಡುಗರು ಹುಡಾಕ್ ಕೂತ್ರೆ ಟೈಮ್ ಆಗೋದೇ ಗೊತ್ತಿಲ್ಲ. ಎಷ್ಟು 12 ಗಂಟೆ ಹೋಗ್ಬೇಕಂದ್ರೆ 12:30 ಆಯ್ತು ರೀ, 1 ಗಂಟೆ ಆಯ್ತು ನೋಡ್ರಿ. ಈಗ ರೆಡಿ ಆದ ಇವ. ಇವ್ನು ಬಿಡಾಕ್ ಕೂತ್ರೆ ಬರೀ ಇದೇ ನಡಿ ಪಟ್ನೆ, ಮತ್ತೆ ನಾ 2 ಗಂಟೆಗೆ ಡ್ಯೂಟಿ ಹೋಗ್ಬೇಕು ನೋಡ್ರಿ. ಹಿಂಗೆ ಬಾಟಲ್ ತುಂಬ್ಕೊಡಿಲ್ಲ ನಡಿ. ಏ ಬಾ ಧನುಷ. ಸೀಜು ನೀರೇ ಮನ್ಯಾಗ ಬೇರೆ ಯಾರೂ ಇಲ್ಲ, ನೀನೇ ಈಗ. ನೀನೇ ಮನೆ ಕಾಯಕೀಗ. ಈಚೆ ಕಡೆದು ಚಾವಿ ಹಾಕ್ಬೇಕು. ನಡಿಯಪ್ಪಿ ಅಲ್ಲಿ ನಡಿ.
ಹೊಂಟಿ ನೋಡ್ರಿ, ಹನುಮಗಿರಿ ಅಂತ ಐತೆ ಅಂತ ಹೇಳಿದ್ರೆ ನನ್ನ ಮನೆ ಹತ್ರ. ಮನೆ ಅಂದ್ರೆ ಒಂದು 10-15 ನಿಮಿಷದಾಗ ಹೋದ್ವಿ ನೋಡ್ರಿ ಅಲ್ಲಿ. ಆ್ಯಕ್ಚುಲಿ ನಾವು ಲೇಟ್ ಆಗತ್ತದ ಅನ್ಕೊಂಡಿದ್ದೆ, ಅಷ್ಟು ದೂರ ಐತೆ ಎಲ್ಲ ಹೋಗೋದು, ಬಿಸಿಲೊಳಗೆ ಬೇಡ ತಂದೆ. ಧನುಷ್ ನಾ ಹೆಂಗೂ ಅದಿಲ್ಲ ಹೋಗುಂಬಾ ಅಂತಂದ ಅಂತ ಹೊಂಟೆ ನೋಡ್ರಿ. ಆ್ಯಕ್ಚುಲಿ ನಾನು ಏನು ಒಬ್ಬಾಕಿನೇ ಎಲ್ಲಿ ಹೋಗಂಗಿಲ್ಲ ನೋಡ್ರಿ, ಅಷ್ಟು ದೂರ ಇದ್ರೆ ಅಲ್ಲೇ ಊರೊಳಗೆ ಅಡ್ಡಾಡ್ತೀನಿ ಬಿಜಾಪುರ ಹೋಗಿ. ಬಟ್ ಬೈಪಾಸಿಗಾಗಲಿ ಹೊರಗಡೆ ಹೋಗ್ಬೇಕಾದ್ರೆ ಫಿಕ್ಸ್ ಧನುಷರ ನಮ್ಮ ಮನೆಯವ್ರು ಇದ್ರೆ ಅಟ್ಟೆ ಹೋಗಿರ್ತೀನಿ. ಅದಕ್ಕೆ ನಾವು ಅಲ್ಲ ಅಂದ್ಬಿಟ್ಟಿದ್ದೆ, ನಾ ಹೆಂಗೂ ಅದಿನ ಹೋಗುಂಬಾ ಅಂತಂದು. ಧನುಷ್ ಯಾವಾಗಲೂ ಹೋಗಿರ್ತಾರೆ ನೋಡ್ರಿ, ಬಟ್ ನಾನೇ ಹೋಗಿದ್ದಿಲ್ಲ. ಹನುಮಗಿರಿ ಐತೆ, ದೊಡ್ಡದೈತೆ ನೋಡ್ರಿ, ಅದು ಎಷ್ಟು ಫೀಟ್ ಐತೆ ನಿಮ್ಗೆ ತೋರಿಸ್ತೀನಿ, ನೋಡೋಕೆ ಐತಿ. ಇವತ್ತು ಹೆಂಗೂ ಹನುಮ ಜಯಂತಿ ಐತಿ, ಯಾವಾಗಲೂ ಹೋಗ್ಬೇಕು ಅನ್ಕೊಂಡಿದ್ವಿ. ಲಾಸ್ಟ್ ಟೈಮ್ ಒಂದ್ಸಲ ಹೋಗಿದ್ವಿ, ಬಟ್ ಎಲ್ಲರೂ ಸೇರಿ ಹೋಗಿದ್ವಿ ನೋಡ್ರಿ. ಅವಾಗ ಏನೂ ಇದ್ದಿದ್ದಿಲ್ಲ, ಸುಮ್ಮನೆ ಹೋಗಿದ್ವಿ. ಕರಾರ್ದೊಡ್ಡಿ ಫಾರೆಸ್ಟ್ ಅಂತ ಬರ್ತದೆ ನೋಡ್ರಿ, ಇಲ್ಲಿ ಹೋಗುವತ್ತಿ ಕರಾರ್ದೊಡ್ಡಿ ಫಾರೆಸ್ಟ್ ಹತ್ರನೇ ಆಗತ್ತಿದ್ದು. ಅಲ್ಲಿನೂ ಲಾಸ್ಟ್ ಲಾಗ್ ನೋಡ್ರಿ ಬಂದು ಕರಾರ್ದೊಡ್ಡಿ ಫಾರೆಸ್ಟ್ ಅಂತ ಹಾಕಿದ್ ನೋಡ್ರಿ, ಅದೇ ಸೈಡೇ ಆಗತ್ತಿದ್ದು. ಭೂತ್ನಾಕೆರೆ ಈ ಸೈಡ್ ಆಗುತ್ತೆ, ಭೂತ್ನಾಕೆರೆ ನಿಯರ್ ನಿಯರ್ ಆಗತ್ತೆ ನೋಡ್ರಿ. ಒಂದು 5 ಕಿಲೋಮೀಟ್ರ್, 4ರಿಂದ 5 ಕಿಲೋಮೀಟ್ರ್ ಆಗತ್ತೆ ನೋಡ್ರಿ ಮನೆಯಿಂದ. ಬಂತು ನೋಡ್ರಿ ಇಲ್ಲಿ ಹನುಮಗಿರಿ. ನೋಡಿ ಎಷ್ಟು ಹೈಟ್ ಅದಾನ ಹನುಮಪ್ಪ ಅಂತೇಳಿ, ಭಾರಿ ಚಂದ ಐತೆ ನೋಡ್ರಿ ಹನುಮಪ್ಪ ನೋಡೋಕೆ. ಒಂಥರ ಏನೋ ಇದು ಅನಿಸುತ್ತೆ ನೋಡಿದ ತಕ್ಷಣ. ಆದ್ರೆ ಬಿಸಿಲು ನೋಡ್ರಿ, ಸಿಕ್ಕಾಪಟ್ಟೆ ಬಿಸಿಲಿತ್ತು. ಅಲ್ಲಿ ಕಾಲು ಚಪ್ಪಲ್ ಬಿಟ್ಟು ಹೋಗೋಕ್ಕಾಗಲ್ಲಾಗಿತ್ತು, ಅಷ್ಟು ಬಿಸಿಲೈತಿ. ಅದ್ರಾಗ ಅದು ಫುಲ್ ಔಟ್ ಸೈಡ್ ಐತೆ ನೋಡ್ರಿ, ಊರು ಹೊರಗಾಗತ್ತಲ್ಲ, ಹಾಗಾಗಿ ಬಿಸಿಲು ತೀರಾ ಜಾಸ್ತಿ ಅನಿಸ್ತದೆ. ಅಲ್ಲಿ ಏನೋ ಅಷ್ಟೊಂದು ದಿನ ಇದು ಆಗಿಲ್ಲ ಇಂಪ್ರೂವ್ಮೆಂಟ್, ಇನ್ನ ಈಗ ಬೆಟರ್ ನೋಡ್ರಿ. ಮೊದಲಾದ್ರೆ ಜಸ್ಟ್ ಮೂರ್ತಿ ಅಷ್ಟೇ ಇದ್ವು, ಕೆಳಗಡೆ ಗುಡಿ, ಆಮೇಲೆ ಇಲ್ಲೆಲ್ಲ ಪ್ರಸಾದ ಇಡಾಕಿದ್ವು ಮತ್ತು ಎಲ್ಲನೂ ಮಾಡ್ಸ್ಯಾರ ಈಗ. ಮೊದಲಾದ್ರೆ ಪೂರಾ ಹಿಂಗೆ ಸಪ್ರೇಟ್ ಅದಷ್ಟೇ ಇತ್ತು, ಈ ಕೆಳಗಡೆ ಗುಡಿದೆಲ್ಲ ಮಾಡ್ಸ್ಯಾರ. ನೀರು ಹೊಡೆದಿದ್ರು ಅವ್ರು ಆ್ಯಕ್ಚುಲಿ, ಬಟ್ ಆದ್ರೂ ನೋಡ್ರಿ ಇನ್ನೂ ಅಷ್ಟು ಇದು ಆಗಲ್ಲ, ಬಿಸಿಲು ಭಾಳ ಐತಲ್ಲ. ಅದಕ್ಕೆ ಇಲ್ಲಿ ವೈಟ್ ಪೇಂಟ್ ಹಚ್ಚಿದ್ರಲ್ಲ, ಅಲ್ಲಿ ಅಷ್ಟೇ ಬಿಸಿಲಿದ್ದಲ್ಲಿ ಉಳ್ಕೊಡ್ ಕಡೆ ಎಲ್ಲ ಇತ್ತು ನೋಡ್ರಿ. ನೀವು ಎಲ್ಲರೂ ಹನುಮಪ್ಪನ ದರ್ಶನ ತಗೋರಿ. ಆ್ಯಕ್ಚುಲಿ ಇದು ಹನುಮ ಜಯಂತಿದು ಸ್ವಲ್ಪ 2 ಡೇಸ್ ಲೇಟ್ ಹಾಕಾಕತ್ತೀನಿ ಲಾಗ, ಹಿಂದಿನ ಲಾಗೆ 2-3 ಇದ್ದು, ಹಾಗಾಗಿ ಲೇಟ್ ಆಯ್ತು ನೋಡಿರಿ, ಅಡ್ಜಸ್ಟ್ ಮಾಡ್ಕೊಳ್ರಿ. ಬರೀ ದರ್ಶನ ತೊಗೊಂಡು ಅಲ್ಲಿ ಪ್ರಸಾದ ಮಾಡ್ಯಾರ ನೋಡ್ರಿ ಆಚೆ ಕಡೆ ಸೈಡ್ ಹೋಗಿ ಒಳಗಡೆ ನವಗ್ರಹಗಳದ ನೋಡ್ರಿ, ನವಗ್ರಹಗಳಿಗೆ ಹೋಗಿ ಅಲ್ಲಿ ನಮಸ್ಕಾರ ಮಾಡು ಮತ್ತು ಒಳಗಡೆನು ಇಲ್ಲೊಂದಿಟ್ಟು ಹೋದ ಇಲ್ಲೇ ರೌಂಡ್ ಹಾಕೋಬೇಕಂದ್ರೆ ಅಲ್ಲಿ ಫುಲ್ ಬಿಸಿಲಿತ್ತಲ್ಲ, ಹಾಗಾಗಿ ಲೇಟ್ ಆಯ್ತು ನೋಡ್ರಿ. ಬರ್ರಿ ಇಲ್ಲಿ ಕಂಟಿನ್ಯೂ ಅಲ್ಲಿ ತೋರಿಸ್ತಂತ ಇಲ್ಲಿ ಬಂದೆ ನೋಡ್ರಿ. ಇಲ್ಲಿ ಫುಲ್ ನೆರಳು ಐತೆ ನೋಡ್ರಿ, ಮ್ಯಾಗೆಲ್ಲ ಇದು ಐತಲ್ಲ, ಹಾಗಾಗಿ ಫುಲ್ಲು ಕೂಲ್ ಇತ್ತು ನೋಡ್ರಿ ಇದು. ಇಲ್ಲಿ ಒಳಗೆ ಬಂದು ಕುಂತ್ವಿ, ಹೊರಗೆ ಹೋಗಕ್ಕೆ ಆಗಲ್ಲಾಗಿತ್ತು, ಅಷ್ಟು ತಂಪೈತೆ ನೋಡ್ರಿ. ನವಗ್ರಹಗಳು ನೋಡ್ರಿ ಎಲ್ಲ ಇಲ್ಲಿ. ಚಿನ್ನು ಅಂತ ಇಲ್ಲಿ ಆಟಾಡ್ಕೊಂಡು ಕೂತ್ಬಿಟ್ಟ, ಹೋಗುಂಬಾ ಅಂದ್ರೆ ಬರಲ್ಲ. 12:30 1 ಗಂಟೆ ಆಯ್ತು ನೋಡ್ರಿ ತಿರುಗಿ. ಅವಾಗಲೇ ಬರುವಾಗ 12:30 ಆಗೈತಿ, ಈಗ ಆಲ್ರೆಡಿ 1 ಗಂಟೆ ಆಗೈತಿ. ಬಂದು ನೋಡ್ರಿ ಹನುಮಗಿರಿ ಅಂತ ಹೇಳಿದ್ಮೇಲೆ ಇದೆ ನೋಡ್ರಿ. ಇಲ್ಲಿ ಫುಲ್ ಕೂಲ್ ಐತಿ, ಒಳಗಡೆ ಎಲ್ಲ ರಾಹು ಕೇತು ಎಲ್ಲ ನವಗ್ರಹಗಳು ಅದಾವ ನೋಡ್ರಿ. ಹೊರಗಡೆ ಹನುಮಪ್ಪ ಹನುಮಗಿರಿ ಐತಿ ಇಲ್ಲಿ ಒಳಗೆ, ಬಟ್ ಹೊರಗಡೆ ಫುಲ್ ಬಿಸಿಲು ಐತಿ ನೋಡ್ರಿ. ನನ್ನ ಕ್ಯಾಮ್ರಾನ ಆಫ್ ಐತಿ, ಇಲ್ಲಿ ಬರ್ನ ಅಷ್ಟು ಟೆಂಪ್ರೇಚರ್ ಜಾಸ್ತಿ ಐತಿ. ಹೊರಗಡೆ ನೋಡ್ರಿ ಎಷ್ಟು ಹೀಟರ್ ಮಸ್ತ್ ಐತಿ, ಬಟ್ ಅಲ್ಲಿ ಇದು ಮಾಡಂಗೆ ಇಲ್ಲ ನೋಡ್ರಿ, ಈಗ ಅಷ್ಟು ಹೀಟ್ ಆಗೈತಿ ಫೋನ್. ಫುಲ್ಲು ಬಿಸಿಲು ಅಂದ್ರೆ ಬಿಸಿಲು ಐತಿ. ಮಧ್ಯಾಹ್ನ 1:20 ಆಗೈತಿ ನೋಡ್ರಿ. ಪ್ರಸಾದ ಕೊಟ್ಟಾರ ನೋಡ್ರಿ, ಸೀರಾ ಆಮೇಲೆ
ನಾವು ಫಸ್ಟ್ ನೀನು ಇದು ನಿಂಗ.
ಕುಡಿ, ನಿನ್ನೆ ಕುಡಿ.
ಬರಲ್ಲ.
ಮತ್ತ್ ಕುಡಿ, ಮತ್ತೆ ಬೇಕಂದು ಕುಡಿ.
ಅಲ್ಲಿಂದ ನೋಡ್ರಿ ನೆಕ್ಸ್ಟ್ ಇಲ್ಲಿ KHB ಕಾಲನಿಗೆ ಬಂದ್ವಿ. ಹೇಳ್ದಲ್ಲ ನಮ್ಮ ಜ್ಯೋತಿ ಅಕ್ಕರ ಮನೆ ಹತ್ರ ಅಂತೇಳಿ. ಇಲ್ಲಿ ಪವರ್ಫುಲ್ ಅದ ನೋಡ್ರಿ ಹನುಮಪ್ಪ. ಇಲ್ಲಿ ಬಂದು ನೋಡ್ರಿ, ಪ್ರತಿ ವರ್ಷ ಇಲ್ಲಿ ಅಷ್ಟೇ ಬಂದು ಹೋಗ್ತಿದ್ವಿ. ಇದೇ ವರ್ಷ ಹನುಮಗಿರಿಗೆ ಹೋದ್ವಿ. ಇಲ್ಲಿಂದ ಬಂದು ನಮ್ಮ ಮನೆಗೇನೆ ಜ್ಯೋತಿ ಅಕ್ಕರ ಮನೆಗೆ ಭೇಟಿ ಆದ್ವಿ. ಭೇಟಿ ಆಗ್ಬಿಟ್ರು ಇಲ್ಲಿ ಬಂದ್ವಿ ನೋಡ್ರಿ ಗುಡಿಗೆ. ಇಲ್ಲಿ ಗುಡಿ ಮಾತ್ರ ಇಷ್ಟೇ ಐತಿ, ಬಟ್ ಭಾಳ ಪವರ್ಫುಲ್ ಐತಿ ನೋಡ್ರಿ. ನೋಡ್ರಿ, ಫುಲ್ KHB colony ಒಳಗೆ ಎಲ್ಲ ಏರಿಯಾದವರು ಬರ್ತಾರೆ, ಆ ಕಡೆ ಮಾಲ್ ಒಳಗಿನವರೆಲ್ಲ ಬರ್ತಾರೆ ನೋಡ್ರಿ. ಇಲ್ಲಿ ಅನ್ನಪ್ರಸಾದ ಇರ್ತೈತಿ ನೋಡ್ರಿ. ರಂಗೋಲಿ ಎಷ್ಟು ಚಂದ ಮಾಡ್ಯಾರಲ್ಲ. ಇದು ಅರೇಂಜ್ಮೆಂಟ್ ಎಲ್ಲ ಮಸ್ತ್ ಮಾಡ್ತಾರೆ ನೋಡ್ರಿ. ಊಟದ ಅನ್ನಪ್ರಸಾದದಾಯ್ತು, ಗುಡಿ ಪೂಜೆ ಆಯಿತು, ಎಲ್ಲನೂ ಇರ್ತೈತಿ ನೋಡಿ. ಇಲ್ಲಿ ಲಕ್ಷ್ಮೀದು ಬಂದು ಆಲ್ರೆಡಿ ಊಟ ಮಾಡತ್ತಾರ ಅವರು. ಅವಾಗೆ ನಂಗೆ ಅಲ್ಲಿ ಹೋಗಿ ಬಂದೆ ಅಂಥೇಳಿ ಲೇಟ್ ಆಗ್ಬಿಡ್ತು. ಇಲ್ಲಾಂದ್ರೆ ಫಸ್ಟ್ ಇಲ್ಲೇ ಬರ್ತಿದ್ದೆ ನಾನು. ಅದಕ್ಕೆ ಊಟ ಮಾಡೋಕ್ಕೂ ಟೈಮ್ ಇಲ್ಲ ನಂಗೆ. ಅದು ಅಲ್ಲೇ 1:20ಕ್ಕೆ ಬಿಟ್ಟೆ. ಈಗ ಆಲ್ರೆಡಿ ನೋಡಿರಿ 10 ನಿಮಿಷ ಉಳ್ದೈತಿ, 1:50 ಆಗೈತಿ. ಈಗ ಏನು ಊಟ ಮಾಡೋದು ಅಂತ ಇಲ್ಲಿ ಬಂದು ಫಸ್ಟ್ ದರ್ಶನ ತೊಗೊಂಡೆ ನೋಡ್ರಿ ಹನುಮಪ್ಪಂದು. ಇಲ್ಲಿ ನಮ್ಮ ಜೊತೆ ತಮ್ಮ ನೋಡ್ರಿ, ಅಂದ್ರೆ ಶಿವನೇ ಅದ ನೋಡ್ರಿ. ಗುಡಿ ಪೂಜೆ ಅವನೇ ಮಾಡ್ತಾನೆ ಡೈಲಿ. ಇಲ್ಲದ ನೋಡ್ರಿ, ಅವನೇ ಪೂಜೆ ಮಾಡ್ತಾನೆ ಡೈಲಿ. ಪೂಜೆ ಮಾಡ್ಬಿಟ್ಟು ಅಭಿಷೇಕದೆಲ್ಲ ಅವನೇ ಮಾಡ್ತಿರ್ತಾನೆ. ಇಲ್ಲಿ ಬಂದು ಇಷ್ಟು ದರ್ಶನ ತೊಗೊಂಡ್ರಿ, ಇಲ್ಲಿ ಇಷ್ಟು ದರ್ಶನ ತೊಗೊಂಡ್ರಿ. ಫುಲ್ ಪವರ್ಫುಲ್ ಹನುಮಪ್ಪ ನೋಡ್ರಿ. KHB colony ಒಳಗೆ ಇರೋದು ಹೇಳಿದ್ನಲ್ಲ, ಹುಣ್ಣಿಮೆಗೆ 3-4 ಹುಣ್ಣಿಮೆಗೆ ಬೇಡ್ಕೊಂಡು ಹಾಕೊಂಬಿಟ್ರೆ ಎಲ್ಲ ನಮಗೆ ಅನ್ಕೊಂಡಿದ್ದೆಲ್ಲ ಕರೆ ಆಗುತ್ತೆ ನೋಡ್ರಿ. ಇಲ್ಲಿ ನೋಡಿ, ಇಲ್ಲಿ ಇಷ್ಟು ನಮಸ್ಕಾರ ಮಾಡ್ಕೊಂಡ್ವಿ. ನಮಸ್ಕಾರ ಮಾಡ್ಕೊಂಡು ಚಿನ್ನು ಅದ್ರ ಫೋಟೋ ತಕೊಂಡ ನೋಡಿ ಒಳಗೆ ಹೋಗಿ. ನೋಡಿ ಎಷ್ಟು ಚೆನ್ನಾದ್ರ. ಗುಡಿ ಮಾತ್ರ ಸಣ್ಣದೈತಿ, ಬಟ್ ನೋಡ್ರಿ ಫುಲ್ ಜನ ಅಂದ್ರೆ ಜನ ಇದ್ರು ನೋಡ್ರಿ ಅಲ್ಲಿ. ಭಾಳ ಹಳೆ ಗುಡಿ ನೋಡ್ರಿ, ಭಾಳ ವರ್ಷದ ಗುಡಿ ಐತಿ, ಈಗಿಂದಲ್ಲ ಇದು. ಇಲ್ಲಿ ಈಶ್ವರ ನೋಡ್ರಿ ಅಭಿಷೇಕ ಕೊಡಾಕತ್ತಿದ್ದ. ಚಿನ್ನು ಅಂತೂ ಅಲ್ಲಿಂದ ಇಲ್ಲಿಗೆ ಅಭಿಷೇಕ ಅಂದ್ರೆ ಅವ್ನ ಗುಡಿ ಒಳಗಿನ ಪ್ರಸಾದ ಅಭಿಷೇಕ ಅಂದ್ರೆ ಭಾಳ ಇಷ್ಟ ನೋಡ್ರಿ ಚಿನ್ನು. ಅದಕ್ಕೆ ಇಲ್ಲಿಂದಾನೇ ಅಭಿಷೇಕ ತೊಗೊಳಕತ್ತಾನ ಹೊರಗಿಂದ. ಬರೀ ಇಲ್ಲಿಟ್ಟು ದರ್ಶನ ತೊಗೊಂಡು ಹೋಗುವಂತ. ಅನ್ನಪ್ರಸಾದ ತೊಗೊಂಡು ನೋಡ್ರಿ, ಹುಗ್ಗಿ, ಬಜ್ಜಿ, ಅನ್ನ ಸಾಂಬಾರು ಎಲ್ಲ ಮಾಡ್ಸಿರು. ಬಟ್ ನಂಗೆ ಅರ್ಜೆಂಟ್ ಹೋಗಿ ಬರೀ ಅನ್ನ ಸಾರ ಅಟ್ಟ ಅನ್ನ ಸಾರ ಅಷ್ಟೇ ಮಾಡಿದೆ ನೋಡ್ರಿ. ಟೈಮ್ ಭಾಳ ಆಗೈತೆ. ಚಿನ್ನು ಲೇಟ್ ಮಾಡ್ತಾ ಇರ್ತಾ, ಅವಂಗೊಂದು ಎರಡು ತುತ್ತಿಂದ ತಿಂದು ಹೊಂಟಿ ನೋಡ್ರಿ. ಈ ಡೈರೆಕ್ಟ್ ನೋಡ್ರಿ ಡ್ಯೂಟಿಗೆ ಹೋಗ್ಬಿಡ್ತೀನಿ. ಹೋಗಿ ಬಂದೆ ಬಟ್ಟೆ ಹಾಕಿನಿ, ಟೈಮ್ ಆಗೈತಿ.
7 hours later.
ಡ್ಯೂಟಿಗೆ ಹೋಗಿ ಬಂದೆ ನೋಡ್ರಿ. ಎಲ್ಲಿ ಹನುಮಗಿರಿ ಹೋಗೋಣ ಡೈರೆಕ್ಟ್ ಆ ಕಡೆ ಡ್ಯೂಟಿಗೆ ಹೋಗಿದ್ದೆ. ಅವಾಗೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಈಗ ಜಸ್ಟ್ ಬಂದಿನಿ. ಟೈಮ್ ನೋಡ್ರಿ 9 ಆಗೈತಿ. ಬರ್ರಿ ಫ್ರೆಶ್ ಅಪ್ ಆಗಿ ಸಿಗ್ತೇನೆ. ಇನ್ನೊಂದು ನೋಡ್ರಿ, ಈಗ ನಮ್ಮ ಏರಿಯಾ ಒಳಗೆ ಹೇಳಿದ್ನಲ್ಲ, ಮಧ್ಯಾಹ್ನದಾಗ ಹೇಳಿದ್ದೆ ನಿಮ್ಗೆ, ನಮ್ಮ ಏರಿಯಾ ಒಳಗೂ ಮಾಡ್ಯಾರ, ಅಲ್ಲಿ ಇಷ್ಟು ಹೋಗ್ಬೇಕು ಅಂತೇಳಿ. ಹನುಮ ಜಯಂತಿಗೆ ಹೋಗ್ಬೇಕಂತ ಮಾಡ್ಕೊಂಡಿದ್ದೆ ಹನುಮಪ್ಪನ ಗುಡಿಗೆ, ಬಟ್ ಹೋಗೋದು ಆಗಲಿಲ್ಲ ನೋಡ್ರಿ. ಅದಕ್ಕೆ ಈಗ ಈವ್ನಿಂಗ ಫಂಕ್ಷನ್ ಇಟ್ಟಾರತ್ ನೋಡ್ರಿ ನಮ್ಮ ಹನುಮಪ್ಪ ಗುಡಿ ಒಳಗೆ. ಅದಕ್ಕೆ ಅಲ್ಲಿಷ್ಟು ಹೋಗೊಂಬರ್ರಿ, ಏನೆಲ್ಲ ಫಂಕ್ಷನ್ ಮಾಡ್ಯಾರ ಅದನ್ನ ನಿಮ್ ಜೊತೆ ಶೇರ್ ಮಾಡ್ತೀನಿ. ಹಂಗೆ ಅಲ್ಲಿಷ್ಟು ನಮಸ್ಕಾರ ಮಾಡ್ಬರ್ಮಂತ. ಏರಿಯಾ ಒಳಗೆ ನೋಡ್ರಿ ಫಂಕ್ಷನ್ ಆರ್ಕೆಸ್ಟ್ರಾ ಎಲ್ಲ ಇಟ್ಟಾರ ಅಂತ ನೋಡ್ರಿ, ನಂಗೆ ಗೊತ್ತೇ ಇದ್ದಿದ್ದಿಲ್ಲ. ಪ್ರತಿ ವರ್ಷ ಬರೀ ಪೂಜಾ ಮಾಡ್ತಿದ್ರು, ಬಟ್ ಈ ಸಲ ನೋಡಿ ಫುಲ್ ಗ್ರ್ಯಾಂಡಾಗ ಹನುಮ ಜಯಂತಿನ ಫುಲ್ ವಿಜೃಂಭಣೆಯಿಂದ ಮಾಡಾಕತ್ತಾರ ನೋಡ್ರಿ. ಆರ್ಕೆಸ್ಟ್ರಾ ಎಲ್ಲ ಅರೇಂಜ್ಮೆಂಟ್ ಮಾಡ್ಯಾರ ಮತ್ತು ಅನ್ನಪ್ರಸಾದನೂ ಮಾಡ್ಯಾರ ನೋಡ್ರಿ. ಸಾಕಷ್ಟು ಅನ್ನಪ್ರಸಾದ ಮಾಡಿದ್ರು. ಅಲ್ಲೆಲ್ಲ ಅರೇಂಜ್ಮೆಂಟ್, ಬಿಸಿಲ ನೀರಾಯಿತು, ಅನ್ನಪ್ರಸಾದ ನೋಡ್ರಿ ಯಾವ ಥರ ಎಲ್ಲ ಇಂಪ್ರೂವ್ಮೆಂಟ್ ಮಾಡ್ಯಾರ. ಬಟ್ ಪ್ರತಿ ವರ್ಷ ನೋಡ್ರಿ ಸರ ಜಸ್ಟ್ ಇಲ್ಲ ಹನುಮ ಜಯಂತಿಗೆ ಪೂಜಾ ಮಾಡಿ ಅಭಿಷೇಕ ಮಾಡಿಸ್ಬಿಟ್ಟು ಇದು ಮಾಡ್ತ ನೋಡ್ರಿ. ಹಿಂದ್ಗಡೆ ಎಲ್ಲ ಅನ್ನಪ್ರಸಾದ ವ್ಯವಸ್ಥೆ ಮಾಡ್ಯಾರಂತ. ಅಲ್ಲಿ ಮುಂದ್ಗಡೆ ನೋಡ್ರಿ ಎಲ್ಲ ಆರ್ಕೆಸ್ಟ್ರಾ ಸರಿ ಮಾಡ್ಯಾರ. ಬರ್ರಿ ನೋಡು, ಇಲ್ಲಿಷ್ಟು ದರ್ಶನ ತಗೊಂಡು ಅಲ್ಲಿಷ್ಟು ಏನೆಲ್ಲ ಫಂಕ್ಷನ್ ಮಾಡ್ಯಾರ ಅಲ್ಲಿ ನೀವು ಜಾಯ್ನ್ ಆಗುಮಂತ.
ಕೈ ಇಡಬೇಡ.
ಅಪ್ಪು, ಸುಮ್ಮನಿರೋ.
ರವಿ ಸೊಲ್ಲಾಪುರ್ ಸರ್ ಇಂಜಿನಿಯರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಹಾಗೆ ಮಲ್ಲಗೌಡ ಪಾಟೀಲ್ ಸರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಹಾಗೆ ರಾಮಣ್ಣ ಚಲವಾದಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಹಾಗೆ ರಾಮ್ ಸರ್ಜಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಯಾಕಂದ್ರೆ ಒಂದು ಯಾವುದೇ ಕಾರ್ಯಕ್ರಮ ಆಗಬೇಕಂದ್ರೆ ಅದಕ್ಕೆ ಎಲ್ಲ ಹಿರಿಯರಾಗಿ, ಕಮಿಟಿಯವರಾಗಿ, ತಾಯಿಯರಾಗಿ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ಕೆಲವೊಂದು ಏರಿಯಾ ಮಾಡಿ ಬಿಜಾಪುರದ ಅಲ್ಲೇ ಸುಮ್ಮನೆ.
ಮೊದಲೇ ಕಾಲಕ್ಕೆ ಕೆಂಪು ಸೀರೆ ಉಟ್ಕೊಂಡು ಬಂದು ಮುಂದೆ ನಿಂತಾಳ, ನೋಡೇ ಇಲ್ರಿ ನಾ. ನಾನು ಹೇಳ್ತೇವೆ ರೀ, ನಾ ಹೆಂಗ್ ಕಾಣಿಸಕತ್ತೀನ್ರಿ? ಏ ದಿನ ನೋಡ್ತೀನಿ, ಇವತ್ತೇನು ಬೇರೆ.
ಎಲ್ಲ ಫಂಕ್ಷನು ಮಸ್ತ್ ಆತು ನೋಡ್ರಿ, ಸಾಂಗು ಮಸ್ತ್ ಹಾಡಾಕತ್ತಿದ್ರು. ಈಗ ನೆಕ್ಸ್ಟ್ ನೋಡ್ರಿ, ಒಬ್ರು ಕಾಮಿಡಿಯನ್ ಬರ್ತಾರೆ, ಮಸ್ತ್ ಆಡ್ತಾರೆ ನೋಡ್ರಿ. ಅವ್ರ ಮಾತುಗಳು ಕೇಳಿದ್ರೆ ಎದ್ದು ಬರಂಗೆ ಆಗಲ್ಲ ನೋಡ್ರಿ, ಅಷ್ಟು ಚಂದ ಕಾಮಿಡಿ ಮಾಡಾಕತ್ತಿದ್ರು. ನೀವು ಕೇಳ್ರಿ ಅವ್ರು ಯಾವ ಥರ ಮಾತಾಡತ್ತಾರ ಅಂತೇಳಿ.
ಈಗಿನ ಕಾಲದ ಮಂದಿನ ಬೇರೆ ರೀ. ಆಗಿನ ಕಾಲದ ಹಿರಿಯರು 100 ವರ್ಷ ಬದುಕ್ತಿದ್ರಿ. 100 ವರ್ಷ ಹೆಂಗ್ ಬದುಕ್ತಿದ್ರಪ್ಪ ಅಂದ್ರ ಹಂತ ಹಂತವಾಗಿ ಬದುಕ್ತಿದ್ರು. ಒಂದು ಶಾಸ್ತ್ರ ಇತ್ತು. ಏನು ಶಾಸ್ತ್ರ ಇತ್ತಪ್ಪ ಅಂತಂದ್ರ 10ಕ್ಕ ಹಕ್ಕಿ, 20ಕ್ಕ ನಕ್ಕಿ, 10ಕ್ಕ ಹಕ್ಕಿ, 20ಕ್ಕ ನಕ್ಕಿ, 30ಕ್ಕ ಮುರುಕ, 40ಕ್ಕ ನಾಚಿಕೆ, 50ಕ್ಕ ಅರುವ, 60ಕ್ಕ ಮರುವ, 70ಕ್ಕ ಯೋಗಿ, 80ಕ್ಕ ಭಾಗಿ, 90ಕ್ಕ ಗೂಗಿ, 100ಕ್ಕ ನಿಮ್ಮನ್ನು ಹೊತ್ಕೊಂಡು ಹೋಗಿ. ಒಂದು ಶಾಸ್ತ್ರ ಇತ್ರಿ. ಹೆಂಗ ತಂದಿಟ್ಟಾರಪ್ಪ ಅಂತಂದ್ರ 10ಕ್ಕ ಸೂಪರ್, 20ಕ್ಕ ಪವರ್, 10ಕ್ಕ ಸೂಪರ್, 20ಕ್ಕ ಪವರ್, 30ಕ್ಕ ಪ್ರೆಷರ್, 40ಕ್ಕ ಶುಗರ್, 50ಕ್ಕ ಡಮಾರ. ಹೋಗೇ ಬಿಡುದ್ರಿ ಆ ಕಡೆ. ಅದನ್ನ 50ಕ್ಕೆ ತಂದಿಟ್ರೆ ಯಾಕೆ ಹಿಂಗಾಗೈತಪ್ಪ ಅಂತಂದ್ರ ಆಗಿನ ಹಿರಿಯರು ಎಲ್ಲ ಜವಾರಿ ಊಟ ಮಾಡ್ತಿದ್ರಿ. ಈಗ ನನ್ನ ಹಿಡ್ಕೊಂಡು ಹೇಳ್ತೀನಿ, ಟೈಮ್ ಪಾಸಿಗೆ ಎಗ್ ರೈಸ್ ತಿನ್ನೋದಾಗೈತ್ರಿ ನಾವು. ಅದ್ರಾಗ ಶಕ್ತಿನೇ ಇರಂಗಿಲ್ಲ, ಮತ್ತೆ 50 ವರ್ಷ ಹೆಂಗ್ ಬದುಕೋದಾಕೈತ್ರಿ ನೋಡ್ಬೇಕ್ರಿ. ಆಗಿನ ಕಾಲನ ಬೇರೆ, ಈಗಿನ ಕಾಲನ ಬೇರೆ ಸ್ನೇಹಿತರೆ. ಈ ನಾನು ಈಗ ಕೇಳ್ತಿರ್ತೀನಿ ನಮ್ಮ ಅಣ್ಣವ್ರಿಗೆ, ರವಿ ಸರ್ಗೆ, ರವಿ ಅವರ ರಿಮಿಕ್ಸ್ ಅಂದ್ರೆ ಏನ್ರಿ ಅಂತ ಕೇಳ್ತೀನಿ. ಅವ್ರು ಹೇಳ್ತಾರ್ರಿ, ಭಾಳ ಚಂದ ಹೇಳ್ತಾರೆ ಅವ್ರು. ಏನಿಲ್ಲ ಚಿದಾನಂದ, ಇದ್ದ ಹಾಡಾನೆ ಹದಿಗೆಡ್ಸಲಾಕ ಅದೊಂದು ಹೆಸರು ಇಟ್ಟಾರ ಅಂತ ಹೇಳ್ತಾರ್ರಿ ಅವ್ರು. ನೋಡ್ಬೇಕ್ರಿ, ಆಗ ನಮ್ಮ ಹಿರಿಯರು, ನಮ್ಮ ತಾಯಂದ್ರು, ನಮ್ಮವ್ವ ಕೂತಾಳ ನೋಡಲ್ಲಿ ಹೆಂಗ್ ಗಟ್ಟ ಗುಂಡಕಲ್ ಕೂತಂಗಾಗೈತಿ ನೋಡು ಕುರ್ಚಿ ಮ್ಯಾಗ. ನೋಡ್, ನಮ್ಮವ್ವ ಜವಾರಿ ಐತಿ ಕಾಟ, ಅದು 100 ವರ್ಷ ಬದುಕತೈತಿ. ನಮ್ಮ ಅವ್ವಗಳು ಅವಾಗ ಜೋಗಳ ಪದ ಹಾಡ್ತಿದ್ರಿ.
ಅಕ್ಕಿ ನೀವು ಬಂದಿದ್ ನೋಡಿ.
ಜೋಗುಳ ಪದ ಹಾಡಿದ್ರ ಕೂಸು ಅಟ್ಟೆ ಮಕ್ಕೋತಿದಿಲ್ರಿ, ಕೂಸಿನ ಅಪ್ಪನು ಮಕ್ಕೋತಿತ್ತು. ಆ ಹಾಡಿನಾಗ ಅಷ್ಟು ಶಕ್ತಿ ಐತ್ರಿ. ಅವು ಹಾಡ ಎಲ್ಲ ರಿಮಿಕ್ಸ್ ಆಗಿಬಿಟ್ಟವ್ರಿ. ಮೊನ್ನೆ ನನ್ನ ಹೆಂಡತಿ ಹಾಡ್ಲತ್ತಾಳ, ಕೂಸಿನ ಜೋಳಿಗೆ ಹಾಕಿ ತೂಗುತ್ತಾಳ, ಹಂಗೆ ಹಾಡ ಹಾಡ್ತಾಳ, ಜೋಗುಳ ಪದ ಹಾಡ್ತಾಳ್ರಿ. ಎಂತ ಹಾಡ್ರಿ ಅದು. 30,000 ತಿಂಗಳು ಪಗಾರ ನಮಗೇನ ಕಡಿಮೆ ಮಾಡ್ಯಾನ ದೇವ್ರ, ಅತ್ತಿ ಮಾವಗ ಹೊರಗಾಕಿ ಮಾಡ್ಕೊಂಡು ತಿನ್ನೋಣ ನಾವು ಸಂಸಾರ ಅಂದು. ಎಲ್ಲಿದ ಐದು ಹಾಡಂದೇನ ಬರಾಗ ನಮ್ಮ ಅವ್ವ ಕಲ್ಸ್ಯಾಳ್ರಿ ಅಂದ್ರ ಆಕಿ. ಜೋಗುಳ ಪದನೂ ರಿಮಿಕ್ಸ್ ಆಗಿಬಿಟ್ಟವ್ರಿ ನೋಡ್ರಿ. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರು ಹಾಡ್ತಿದ್ರು, ಎಂತಿಂತ ಹಾಡುಗಳ್ರಿ. ನಮ್ಮ ರಾಜ್ಕುಮಾರ್ ಅವ್ರು ಹೆಂಗ್ ಹಾಡ್ತಿದ್ರಪ್ಪ ಅಂದ್ರ, ಆಕಾಶವೇ ಬೀಳಲಿ ಮೇಲೆ ನಾನೆಂದು ನಿನ್ನವನು. ಈ ಹಾಡ ನೀವೆಲ್ಲ ಕೇಳಿರಿ. ಈ ಹಾಡು ನೋಡ್ರಿ ಎಷ್ಟು ಚಂದ ಇತ್ತು. ನಾ ಮೊನ್ನೆ ಅಮಾಸೆ ದಿವಸ ದೇವ್ರಿಗೆ ಹೋಗಿದ್ದೆ ರೀ, ಸೌದತ್ತಿಗೆ ಹೋಗಿದ್ದೆ. ದೇವ್ರಿಗೆ ಕಾಯಿ ಹೊಡ್ಕೊಂಡ್ ಬರ್ಬೇಕಂತ ಸೌದತ್ತಿಗೆ ಹೋಗಿದ್ದೆ. ಸೌದತ್ತಿಯಾಗ ಮ್ಯಾಳ ಯಾವ ಇರ್ತಾವ ನಿಮಗೆ ಗೊತ್ತಿರ್ತದ್ರಿ. ಈ ಮ್ಯಾಳ ಬಾಳ್ರಿ ಅಲ್ಲಿ ಸೌದತ್ತಿಯಾಗ. ಕಾಯಿ ಹೊಡ್ಕೊಂಡು ಹೊರಗೆ ಬರಾತಿದ್ದೆ. ಈ ಮ್ಯಾಳದವ್ರು ಈ ರಾಜ್ಕುಮಾರ್ ಹಾಡ ಹಾಡ್ತಿದ್ರು, ಅವ್ರದೇ ಆಗಿರ್ತಕ್ಕಂಥ ಶೈಲಿ ಒಳಗೆ ತಗೊಂಡು ಹಾಡ್ತಿದ್ರು. ಹೆಂಗ್ ಹಾಡ್ತಿದ್ರು ಅಂದ್ರೆ ರೀ, ಆಕಾಶವೇ ಬೀಳಲಿ ಮೇಲೆ ಎಲ್ಲವ್ವ ತಾಯಿ ನಾ ನಿನ್ನ ಕೈ ಬಿಡೆನೋ ಉದ ಉದ ಉದ. ಇದೇನು ಮಾರಾಯ ಬಂಗಾರ ಅಂತ ಹಾಡ ಇವ್ರ ಕೈಯಾಗ ಸಿಕ್ಕಿ ಹಿಂಗಾಗ್ಯದ, ಇದನ್ನೇನು ಕೇಳೋದು ಬೇಡ ಅಂತ ಒಂದ್ ಸ್ವಲ್ಪ ಮುಂದೆ ಹೋದೆ ರೀ. ಡೊಳ್ಳಿನ ಹಾಡಿಕೆಯವ್ರು ಚಾಲು ಮಾಡಿದ್ರು ಇದ ಹಾಡನ. ಡೊಳ್ಳಿನ ಹಾಡಿಕೆಯವ್ರು ಅವ್ರದೇ ಆಗಿರ್ತಕ್ಕಂಥ ಶೈಲಿ ಒಳಗೆ ಹಾಡ್ತಿದ್ರು. ಹೆಂಗ್ ಹಾಡ್ತಿದ್ರಪ್ಪ ಅಂದ್ರ, ಆಕಾಶ ಬೀಳಲಿ ಮೇಲೆ ನಾ ನಿನ್ನ ಕೈ ಬಿಡೆನೋ. ಒಯ್ದು ಮಾಳಿಂಗರಾಯನ ಮಾರ್ಗಕ್ಕೆ ತುರ್ಕೊಂಡ್ಬಿಟ್ಟಾರ್ರಿ ಅವ್ರು. ನೋಡ್ರಿ ಎಂತಿಂತ ಹಾಡುಗಳು ಹೆಂಗ ಆಗ್ಯಾವಪ್ಪ ಒಬ್ಬೊಬ್ರ ಕೈಯಾಗ ಸಿಕ್ಕ. Thank you. ಹಾಸ್ಯ ಚಟಾಕಿಗೆ ವಿರಾಮವನ್ನು ಕೊಡುತ್ತಾ ಪ್ರಸಾದ ಬಹಳ ಉಳ್ದೈತೆ.
ಗಣಪತಿ ಗುಡಿಗೆ ಹೋಗಿ ಬಂದೆ ನೋಡ್ರಿ. ಅಲ್ಲಿ ಮಸ್ತ್ ಮಾಡ್ಸ್ಯಾರ ನೋಡ್ರಿ ಫಂಕ್ಷನ್. ಆ್ಯಕ್ಚುಲಿ ನಮ್ಮ ಏರಿಯಾ ಒಳಗೆ ಇಷ್ಟು ಗ್ರ್ಯಾಂಡ್ ಮಾಡ್ಸಿದ್ದಿಲ್ಲ ನೋಡ್ರಿ ಹನುಮಪ್ಪಂದ ಹನುಮ ಜಯಂತಿ ದಿವಸ. ಇದೇ ಸಲ ನೋಡ್ರಿ ಫಸ್ಟ್ ಟೈಮ್ ಅನ್ಬೋದು ಆರ್ಕೆಸ್ಟ್ರಾ ಎಲ್ಲ ಹಚ್ಚಾರ. ಮತ್ತು ಅನ್ನಪ್ರಸಾದ ಅಂತ ಸಾಕಷ್ಟು ಅನ್ನಪ್ರಸಾದ ಮಾಡ್ಸಿದ್ರು ನೋಡ್ರಿ. ನಾ ಎಲ್ಲರೂ ಊಟ ಮಾಡಿ ನಾ ಎಷ್ಟೊಂದು ಹೋಗಿತ್ತು, ಎಲ್ಲರಿಗೂ ಮನೆಗೆ ಒಯ್ಯಿರಿ ಅಂತ ಕಿರ್ಷನ್ ಅನೌನ್ಸ್ ಮಾಡಾಕತ್ತಿದ್ರು. ಸ್ವಲ್ಪ ಕಾಮಿಡಿ ಇದೆಲ್ಲ ಮಾಡಿದ್ರು, ಚಂದ ಇತ್ತು ನೋಡ್ರಿ. ಎಲ್ಲ ಹೋಗಿ ದರ್ಶನ ತೊಗೊಂಡು ಅಲ್ಲಿಷ್ಟು ಟೈಮ್ ಮಾಡ್ಬೋದು. ಟೈಮ್ ನೋಡ್ತೀರಿ ಎಷ್ಟು, 11:45 ಆಗೈತೆ ನೋಡ್ರಿ. ಇವತ್ತಿನ ನಾವು ಇಲ್ಲಿಗೆ ಏನು ಮಾಡ್ತೀವಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗೈತೆ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night.